ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಆಯ್ಕೆ ಆದಮೇಲೆ, ನಮ್ಮ ತಾಲೂಕಿನ ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಆಯ್ಕೆ ಆದಮೇಲೆ, ಇವತ್ತು ಮಾಲೂರು ತಾಲೂಕಿನಲ್ಲಿ ಯುವ ಕಾಂಗ್ರೆಸ್ ಸಮಾವೇಶ ಹಾಗೂ ನೂತನವಾಗಿ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ನಮ್ಮ ಪಕ್ಷದ ನಿಷ್ಠಾವಂತ ನಾಯಕರು ಮತ್ತೆ NSC ಅಧ್ಯಕ್ಷರು ಕೂಡ ರಾಜ್ಯ ಅಧ್ಯಕ್ಷರಾಗಿದ್ದರು. ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಈಗ ಶಿವಾಜಿನಗರದ ಶಾಸಕರು ಆದಂತಹ ರಿಜ್ವಾನ್ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳಿದಾಗ, ಅದೆಷ್ಟೇ ಕೆಲಸ ಇದ್ರೂ ಕೂಡ ನಾನು ಬಂದು ಭಾಗವಹಿಸ್ತೇನೆ ಅಂತೇಳಿ ಇವತ್ತು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ನೂತನವಾಗಿ ಕರ್ನಾಟಕ ರಾಜ್ಯದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ ಮೊಟ್ಟ ಮೊದಲಿಗೆ ಮಂಜುನಾಥ ಗೌಡರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಬರಲೇಬೇಕಾಗಿತ್ತು, ಬರ್ತೀನಿ ಅಂತ ಹೇಳಿದ್ರು. ನನಗೆ ಕಾರಣಾಂತರ ಬರಕ್ಕಾಗ್ಲಿಲ್ಲ. ಬೆಳಗ್ಗೆ ಕೂಡ ಫೋನ್ ಮಾಡಿ ನಮ್ಮ ಎಲ್ಲ ಯುವ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗೆ ವಿಷಯವನ್ನ ತಿಳಿಸ್ಬಿಡ್ರಿ, ಇನ್ನೊಂದ್ಸಾರಿ ಅವರ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೇನೆ ಅಂತ ಹೇಳಿ ತಿಳಿಸಿದ್ದಾರೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ಮೇಲೆ ಎಲ್ಲ ನಾಯಕರು ಕೂಡ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ರಿ. ಹೆಸರು ಹೇಳೋದನ್ನ ನಾನು ಸ್ವಲ್ಪ ಉಳಿತಾಯ ಮಾಡ್ಕೊತೀನಿ, ಎಲ್ಲ ಮುಖಂಡರು ಕೂಡ ಇದ್ದೀರಿ. ಆದ್ರೆ ಇವತ್ತು ಏನಿದೆ ಸಮಾವೇಶ ಪ್ರಾರಂಭ ಆಗಿದೆ, ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಎರಡು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ನರಸಿಂಹ ಇರ್ಬೋದು, ಮತ್ತೆ ಮಧುಸೂದನ್ ಇರ್ಬೋದು, ಮತ್ತೆ ನಮ್ಮ ಕೆಪಿಸಿಸಿ ಸದಸ್ಯರಾದ ಪ್ರದೀಪ್ ರೆಡ್ಡಿ ಇರ್ಬೋದು, ಮತ್ತೆ ಸೋಮಣ್ಣವರು ಇರ್ಬೋದು, ಮತ್ತೆ SC block, ಮಹಿಳಾ ಬ್ಲಾಕ್ ಎಲ್ಲರೂ ಕೂಡ ಸಹಕಾರ ಕೊಟ್ಟಿರೋದ್ರಿಂದ ಇವತ್ತು ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಆಗಿದೆ. ಆದ್ರೆ ಈ ಸಭೆಯಲ್ಲಿ ನಾನು ಒಂದು ನೆನಪು ಮಾಡ್ಕೋಬೇಕಾಗ್ತದೆ. ನಾನು ನೆನಪು ಮಾಡಿ ನಿಮಗೆ ನಾನು ಹೇಳ್ಬೇಕಾಗ್ತದೆ. ಯುವ ಕಾಂಗ್ರೆಸ್ ಪದಾಧಿಕಾರಿಗಳಲ್ಲಿ ಏನು ಆಯ್ಕೆ ಆಗಿದ್ರೆ ನಿಮಗೊಂದು ನನ್ನ ನೆನಪನ್ನ ನಿಮಗೆ ತಿಳಿಸ್ಬೇಕಾಗ್ತದೆ. ನಾನು ಕೂಡ ಕರ್ನಾಟಕ ರಾಜ್ಯದ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಅವರಾಗಿದ್ದಾರೆ. ಕರ್ನಾಟಕ ರಾಜ್ಯದ ಯುವ ಕಾಂಗ್ರೆಸ್ಸಿನ ರಾಜ್ಯ ಅಧ್ಯಕ್ಷರಾಗಿ ಮಂಜುನಾಥ್ ಅವರಿದ್ರು. ಆ ಸಂದರ್ಭದಲ್ಲಿ ನಾನು ತಾಲೂಕಿನ ಯುವ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ನಾಗರಾಜ್ ಸಾಹೇಬರು ನನ್ನ ಮಾಡಿದ್ರು. ನಮ್ಮೆಲ್ಲರ ರಾಜಕೀಯ ಗುರು ನಾಗರಾಜ್ ಸಾಹೇಬರು ಆಗ ನನ್ನನ್ನ ಯುವ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ರು. ಆಗ ರಾಜಕಾರಣ ಪ್ರಾರಂಭ ಆಯ್ತು ನೋಡ್ರಿ.
ಅದಕ್ಕೆ ಮೊದಲು ಮಂಡಲ ಪಂಚಾಯತಿ ಮೆಂಬರ್ ಆಗಿದ್ವು ನಾವು. ಆಮೇಲೆ PLD bank director ಆಗಿದ್ದ ಸಂದರ್ಭದಲ್ಲಿ ನನ್ನನ್ನು ಯೂತ್ ಕಾಂಗ್ರೆಸ್ಸಿನ ತಾಲೂಕಿನ ಅಧ್ಯಕ್ಷರಾಗಿ ಮಾಡಿದಂಥದ್ದು ನೆನಪು ಮಾಡ್ತಾ ಇದ್ದೀನಿ. ಅಲ್ಲಿಂದ ಪ್ರಾರಂಭ ಆಗಿತ್ತು. ಮತ್ತೆ ದಿನೇಶ್ ಗುಂಡೂರವರು ಆದ್ರು. ಆಮೇಲೆ ದಿನೇಶ್ ಗುಂಡೂರಾವ್ ಆದಾಗ ನಾನು ಚಂದ್ರಪ್ರಭಾ ಅರಸು ಮತ್ತೆ ದಿನೇಶ್ ಗುಂಡೂರಾವ್ ಅವರನ್ನು ಕರೆದು ಮಾಲೂರಲ್ಲಿ ಒಂದು ಸಮಾವೇಶ ಮಾಡಿದೆ, ಇದೇ ತರ ಸಮಾವೇಶ. ಅದಾದ್ಮೇಲೆ ನಾನು ಯಾವುದೇ ಯುವ ಕಾಂಗ್ರೆಸ್ಸಿನ ಸಮಾವೇಶ ನಾನು ನೋಡಿಲ್ಲ. ಇವತ್ತಿನ ತಾಲೂಕಿನ ಏನು ಯುವ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ನೀವು ಆಯ್ಕೆ ಆಗಿದ್ರಿ, ಇವತ್ತು ನಾನು ನೋಡ್ತಾ ಇದ್ದೀನಿ. ಇಂಥ ಯುವ ಕಾಂಗ್ರೆಸ್, ಅವತ್ತು ನೋಡಿದಂತ ಯುವ ಕಾಂಗ್ರೆಸ್ ಸಮಾವೇಶ ನೋಡ್ತಾ ಇದ್ದೀನಿ. ನಾನು ನನ್ನ ತಾಲೂಕಿನ ನೂತನವಾಗಿ ಆಯ್ಕೆ ಆಗಿರುವ ಯುವ ಕಾಂಗ್ರೆಸ್ ಪದಾಧಿಕಾರಿಗಳಿಗೂ ಮತ್ತೆ ರಾಜ್ಯದ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾಗಿ ಸುನೀಲ್ ಅವರಿಗೂ ಎಲ್ಲರಿಗೂ ಕೂಡ ನನ್ನ ಪಕ್ಷದ ವತಿಯಿಂದ, ನನ್ನ ವೈಯಕ್ತಿಕವಾಗಿ ಎಲ್ಲ ನಮ್ಮ ನಾಯಕರ ಮುಖಾಂತರ ನಿಮ್ಗೆ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ನಾನೊಂದು ಮಾತು ಹೇಳ್ತೇನೆ ನಿಮಗೆ, ಯುವ ಕಾಂಗ್ರೆಸ್ ಅಷ್ಟು ಶಕ್ತಿಯುತವಾಗಿ ಪಕ್ಷಕ್ಕೆ ಕೆಲಸ ಮಾಡೋದಕ್ಕೆ ಯಾರು ಮಾಡಲ್ಲ. ಫಸ್ಟ್ ಲೈನ್ ಸೇರ್ಬೇಕು ಅಂತೀವಿ ನಾವೆಲ್ಲ, ಫಸ್ಟ್ ಲೈನ್ ಸೇರ್ ನಮ್ಗೆ ಬೇಕು ಅಂತೀವಿ. ಅದಕ್ಕೆ ಕೆಲಸ ಮಾಡೋದು ಯಾರು ಗೊತ್ತಾ? ಫಸ್ಟ್ ಲೈನ್ ಸೇರ್ಕೊಟ್ರು ಯಾರು ಗೊತ್ತಾ? ಯುವಕರು, ಯೂತ್ ಕಾಂಗ್ರೆಸ್. ಒಂದು ನೆನಪು ಮಾಡ್ತೀನಿ ನಾನು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಇನ್ನೊಂದು ನೆನಪು.